Morning to all of you. आप सबका भाई सिटी एक्सप्रेस।
ಏನಂದ್ರೆ ಸಿಕ್ಕಾಪಟ್ಟೆ ಮಳೆ ಗುರು. ನೋಡಿ ಅವ್ರು ಹೇಳಿ, ನಿಮ್ಗೆ ಕನ್ನಡದಲ್ಲಿ ಹೇಳು, ಹೇಳಿ, ಕನ್ನಡದಲ್ಲಿ ಹೇಳು ಗುರು. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome to Kashmir. ಬೆಳಗ್ಗೆನೇ ಬಂದು ಗಾಡಿ ಹಾಕಿದ್ದೆ. ಈಗ ನಮ್ಮ ಸೇತಿ ಬೈನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಸೇತಿ ಬೈ ಮಲ್ಗೋರೆ, ಹುಷಾರಿಲ್ಲ ಅಂತಂದರು. ಇದು ಅವ್ರದ್ದು ಫ್ರೆಂಡ್ ಗಾಡಿ, ಸಖತ್ತಾಯ್ತು ಮಾತ್ರ. ತಾನೇ ಒಂದು ನೆಕ್ಸ್ಟ್ ಲೆವೆಲ್ ತಾಂಬೇಕು. ನೋಡಿ ಅವ್ರು ಇದ್ರು ಇವಾಗ.
व्लॉग चल रहा है हमारा।
ಸೇತಿ ಬೈ ಸಿಕ್ಕಿದ್ರು, ಅವರು ಫೋನ್ ಮಾಡಿ ಈಗ ಫೋನ್ ಮಾಡಿ ಬಂದು ಕೂತಿದ್ದೀನಿ. ಅವ್ರಿಗೆ ಹುಷಾರಿಲ್ಲ ಪಾಪ.
Good morning to all of you. आप सबका भाई सिटी एक्सप्रेस। तो हिंदी आपको समझ आता होगा, तो आप सब मुझे जानते होंगे, सिटी एक्सप्रेस जो कि कश्मीर का रहने वाला है।
ಆತ ಆತ ಆತ.
हम भी एक ब्लॉगर है भाई, छोटे मोटे।
ಏ
अब तो हम उतना ध्यान नहीं दे पाते हैं। बाकी Yogesh भाई को,
इंडिया का नंबर 1 ब्लॉगर है।
बाकी Yogesh भाई को मोस्ट welcome हमारे कश्मीर में आने के लिए। ये भाई हमारे कश्मीर आता रहता है, बहुत अच्छा लगता है। तो अभी भाई के साथ मीट हो गया बहुत टाइम के बाद। एप्पल सीजन में हम मिले थे उधर रास्ते में जम्मू SRINAGAR आए हुए थे।
हाँ,
तो अभी हम भी गाड़ी मंडी लगा के आ गए, अभी मंडी में ही खड़े हैं। तो मैंने सोचा थोड़ा भाई के साथ मिलेंगे। तो फिलहाल
ನೋಡಿ ಮಳೆಯಲ್ಲೂ ನೀರು ಹಿಡ್ಕೊಂಬತ್ತ, ಅದು ಬಾತ್ರೂಮ್ ತೊಳೆ ಬಕೆಟಲ್ಲಿ ನೀರು ಹಿಡ್ಕೊಂಬತ್ತವ್ರಿ ನೋಡಿ.
ಏಯ್ ಬಾತ್ರೂಮ್ ಬಂಕಲ್ಲಿ ಕೊಟ್ಟಿರೋದಣ್ಣ.
ಮಾತ್ ಕರೋ ಜಿ. ಇವರು ಈ ನೋಡಿ ಸಾದಿಕ್ ಅಂತ ಇವರು ಓ ಟ್ರಿಪ್ಪು ಶೋಪಿನ ಬಂದು ಜರ್ಕಿನ್ ತಾಣಿದ್ರು ಈ ಥರದ್ದು 1,500 ಕೊಟ್ಟು ಅದನ್ನು ಯಾರಿಗೋ ದಾನ ಮಾಡ್ಬಿಟ್ಟವ್ರೆ. ಈಗ ಪಲಾವ್ ಪೌಡರ್ ತಗೊಂಬಂದೆ, ಚಿಕನ್ ಬಿರಿಯಾನಿ ಪೌಡರ್ ತಂದವ್ರೆ. ಏನು ಮಾಡೋಣ?
ನೀವೇ ಅಲ್ಲಿದಲ್ಲಪ್ಪ.
ಹಾಂ, ನಾನು ಬ್ಯಾಡ ಅಣ್ಣ, ನನ್ನ ಮಗ ಬೋಡಿ ಮಗ ಕರೆಕ್ಟಾಗಿ ಐಟಮ್ ಕೊಟ್ಟಿಲ್ಲ ಗುರು, ಎಲ್ಲ ಅಧ್ವಾನ ಕೊಟ್ಬಿಟ್ಟವನೆ. ಮಳೆ ಬರ್ತೈತೆ, ಮಳೆಯಲ್ಲಿ ಅಡುಗೆ ಮಾಡ್ಬೇಕಂತೆ
ಇಲ್ಲಿ ಬಂದ್ ಊಟ ಇದು ಪಲಾವ್ ಮಾಡ್ರಿ ಅಂದ್ರೆ ಬರೀ ವಿಡಿಯೋ ಮಾಡ್ಕೊಂಡಿರ್ರಿ.
ಗುರು. ಇವಾಗ ಊಟ ರೆಡಿ ಆಗೈತೆ. ನಮ್ಮ ಸಾದಿಕ್ ಅವರು ಸೀಸ್ಬಿಟ್ಟವ್ರೆ.
ಏನು ಸೀಸಿಲ್ಲ, ಸುಳ್ಳು ಹೇಳ್ಬೇಡಿ.
ಸ್ಮೆಲ್ ಬತ್ತಲ್ವ ಅಲ್ಲಿ? ಸ್ಮೆಲ್ ಬತ್ತಲ್ವ ಗುರು?
ಎಲ್ಲಿ ಬರ್ತೈತೆ ತುಪ್ಪ ಸ್ಮೆಲ್.
ಯಾವ್ದಲ್ಲ ಹೋಗ ಬರೋ ಹುಡುಗಿರ್ ನೋಡ್ಕೊಂಡು ಸೀಸ್ಬಿಟ್ಟಿದ್ಯಲ್ಲ ಗುರು ನೀನು.
ಹುಡುಗಿನೆಲ್ಲ ಇಲ್ಲಿ ಎಲ್ಲವ್ರೆ, ಎಲ್ಲವ್ರೆ ನೋಡು ಅಲ್ಲಿ.
ಆಂಟಿ ಇಲ್ವಾ? ಏ ಸಕ್ಕತ್ತಾಗಿದ್ಯಾ?
ಮಾಡ್ಬೇಕಾಯ್ತು ಪಕ್ಕ.
ಹಾ,
ಏಯ್, ಇದಿತ್ತು ಉಪ್ಪಿನಕಾಯಿ ಇತ್ತು, ಎತ್ಕೊಂಬೇಕಿತ್ತು.
ಉಪ್ಪಿನಕಾಯಿ ಗಾಡಿನ ತಂದು ಬಿಟ್ಟಿದ್ದೀವಿ. ಏನಂದ್ರೆ ಸಿಕ್ಕಾಪಟ್ಟೆ ಮಳೆ ಗುರು. ನೋಡಿ ಮಳೆ ಬತ್ತೈತೆ, ಹೆಂಗೂ ಖಾಲಿ ಮಾಡ್ತವ್ರೆ ನೋಡಿ.
ನೋಡಿ ನಮ್ಮ ಯೋಗೇಶಣ್ಣವ್ರ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ.
ಅಪ್ಪ ಅದು ಬ್ಯಾಟ್ರಿ ಇದಿರ್ಲಿ ಬಿಡು,
ಅಪ್ಪ ಅಂತ ಅಳ್ತಾವ್ರೆ, ಬ್ಯಾಟ್ರಿ ಅಂತಾರೆ.
ಇದರ ಯಾಕೋ ಚಾರ್ಜಿಂಗ್ ಆಯ್ತಲ್ಲ ಕರೆಕ್ಟಾಗಿ. ನಾನು ಐಚಾರ್ ಬಂದು ಐಚಾರ್ ಇಸ್ಕೊಂಡ್ಬಿಡ್ತೀನಪ್ಪ ಗೊತ್ತಿದ್ದೀನಿ ಇವತ್ತು.
ಇವನ್ ಬಂದು ಸ್ಟಾರ್ಟ್ ಮಾಡ್ದ, ಏನು ಸ್ಟಾರ್ಟ್ ಆಗ್ತಿಲ್ಲ ಗಾಡಿನು.
ಅವಲ್ಲೇ ಗಾಡಿ ಇಲ್ಲಿಗೆ ಬಿಡಬೇಕಾಗಿತ್ತು, ಗಾಡಿನ ಸ್ಟಾರ್ಟ್ ಆಗಿಲ್ಲ. ಯಾಕಪ್ಪ ಅಂದರೆ ಸ್ವಲ್ಪ ಗಾಡಿ ಪ್ರಾಬ್ಲಮ್ ಆಯಿತು. ನಾವೇನೋ ಬ್ಯಾಟ್ರಿ ಪ್ರಾಬ್ಲಮ್ ಅಂದ್ಕೊಂಡು ಆಮೇಲೆ ನಮ್ದು ಬಂದರೆ ಅವ್ನು ಸಾದಿಕ್ಕು ಅಲ್ಲೇನೋ ಕಿತಾಪತಿ ಮಾಡಿಕ್ಕಿದ್ದ. ಅದೇನಪ್ಪ ಅಂತಂದರೆ ಡೀಸೆಲ್ ಫಿಲ್ಟ್ರ್ ಐತಲ್ಲ, ಡೀಸೆಲ್ ಫಿಲ್ಟ್ರ್ ಫುಲ್ಲು ಲೂಸ್ ಆಗೋಗಿತ್ತು. ಅದನ್ನು ನಮ್ಮ ಕೈಫ್ ನೋಡಿ ಸರಿ ಮಾಡ್ದ. ಅವಾಗ ಸರೋಯ್ತು, ಸ್ಟಾರ್ಟ್ ಆಯಿತು. ಅಲ್ಲೇ ಲೀಕೇಜ್ ಆಗ್ತಿದ್ದು ನಮ್ಮದು. ಆಲ್ಮೋಸ್ಟ್ ಒಂದು 3-4 ಲೀಟರ್ ಡೀಸೆಲ್ ಹೊರಟೋಗೈತೆ. ಹಂಗೆ ನಮ್ಮ ದೇವ್ರ ಪುಣ್ಯ ಸ್ಟಾರ್ಟ್ ಆಯ್ತು ಗಾಡಿ, ಇಲ್ಲಾಂದರೆ ಆಗ್ತಾ ಇರಲಿಲ್ಲ. ಮಾಡೋದೆಲ್ಲ ಇಂಥ ಕೆಲಸನೇ ನಮ್ಮ ಒಂದು ಸಾದಿಕ್ಕು.
ಓಯ್, ನಾನ್ ಮಾಡ್ದ ನಿಮ್ ಡ್ರೈವರ್ ಮಾಡಿದ್ರು.
ಅದು ಆಗಲಿ ಮೂರು ಬಕೆಟಿಗೆ ಮೂರು ಬಕೆಟ್ನ ಯಾರೋ ದಾನ ಮಾಡೋನೆ.
ಏಯ್, ನಾನಂತೂ ಎತ್ಕೊಳ್ಳಿಲ್ಲ.
ಯಾವ ಆಂಟಿ ಕೊಟ್ಟೆ, ಯಾವ ಹುಡುಗಿ ಕೊಟ್ಟೆ? ಹಾಂ, ಏನು ತೋಫಿಕು?
ನನಗ್ ಗೊತ್ತಿಲ್ಲ.
ಹಾಂ,
ನಾನಂತೂ ನೋಡೇ ಇಲ್ಲ. ಯಾವ ಕಲರ್ ಬಕೆಟ್ ಅದು?
ಅಲ್ಲಿ ಮತ್ತೆ ಬಕೆಟ್ ಏನದಲ್ಲ ಇದ್ದವು, ನಿಂಗೆ ಗೊತ್ತು ಅಂತ ಹೇಳ್ದಲ್ಲ.
ನಂಗೂ ಗೊತ್ತು. ಇಲ್ಲಪ್ಪ, ಯಾವ ಕಲರ್ ಬಕೆಟ್ ಇರೋದದು?
ಸ್ನಾನ ಮಾಡೋಣ ಅಂತ ಹೋಗಿದ್ದು, ಸ್ನಾನ ಮಾಡೋಕ್ಕೆ ನೀರಿಲ್ಲ. ಯಾಕಂದರೆ ಇವ್ರು ಪಾಪ 2 ಗಂಟೆಯಿಂದ ಬಾ ಬಾ ಅಂತಂದರು. ನಾವು ಎದ್ದು ಇವಾಗ ಟೈಮ್ ಒಂದು 5 ಗಂಟೆಗೆ ಹೋಗಿದ್ವಿ, 5 ಗಂಟೆ ಸಿಗಲಿಲ್ಲ. ಈಗ ತರಕಾರಿ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಊಟ ಮಾಡಿ ಇವ್ರ ಗಾಡಿದಿರೋ ಮಾಲ್ ನನ್ನ ಗಾಡಿಗೆ ಶಿಫ್ಟ್ ಮಾಡ್ತಾರಂತೆ. ಏನ್ ಬ್ರೋ?
ನಿಮ್ ಗಾಡಿಗೆ ಶಿಫ್ಟ್ ಮಾಡ್ಲಿ, ನಾವ್ 4 ದಿವಸದಿಂದ ಮಲಗಿಲ್ವ ಇಲ್ಲಿ.
ಹಾಂ, ಇವ್ರು ನಾಗಿ ಸಹ ಇದೆ ಅಂತೇಳಿ ನಮ್ಮ ಗಾಡಿ ಶಿಫ್ಟ್ ಮಾಡ್ತಾರೆ. ನಂದು ಐಚರ್ ಇವಾಗ ಗೊತ್ತೈತೆ. ಸಿಕ್ಕಾಪಟ್ಟೆ ಮಳೆ ಮಾರ್ಕೆಟಲ್ಲಿ ನೋಡಿ. ಗೇಟ್ ಹತ್ರ ಟೀ ಕುಡಿ ಅಂತ ಬಂದಿದ್ದೀವಿ.
ಝೂಮ್ ತಾನಿ.
ಇವರಿಬ್ರು ನೋಡಿ ಏನ್ ಮಾಡ್ತಾವ್ರೆ ಮೊಬೈಲ್ ಕುತ್ಕೊಂಡು. ಇವರು ನಮ್ಮ ಕುಲ್ಗಾನ್ ಎಕ್ಸ್ಪ್ರೆಸ್ ಅವ್ರು ಸಿಕ್ಕಿದ್ರು. ಇವರು ಅವ್ರ ಲವರ್ ಹೀರೋ ಬಾಯಿ.
क्या लोगों को नहीं बोला आप? ये योगेश मिलता नहीं है, हमारा फोन भी रिसीव नहीं करता है।
ಹಾ, ಅಭಿ ಕರೇಗನಾ?
अभी जब इधर आता है फिर करता है।
ಹಾ, ಇವಾಗ ಇರೋದು ಈ ಗಾಡಿಯಲ್ಲಿ ಇರೋದ್ ಮೇಲೆ ನನ್ನ ಗಾಡಿ ಕ್ರಾಸಿಂಗ್ ಮಾಡ್ತಾರಂತೆ.
इसको थोड़ा समझाओ।
ನನ್ನ ಗಾಡಿ ರಿವರ್ಸ್ ಓಡಿಸ್ತಾ ಇದೀನಿ, ಯಾಕಂದ್ರೆ ಇವನ್ ಗಾಡಿ ಸ್ವಲ್ಪ ಪಂಚರ್ ಆಗೈತೆ ಫ್ರಂಟ್ ಟೈರು, ಆದ್ರಿಂದ ಆಗಲ್ಲ. ನೋಡಿ ಇನ್ನೂ ಬಿಸ್ತಾನೆ ಅವ್ರೆ. ಕ್ಯಾ ಬನಾತಾ ಹೈ ಭಾಯ್? ಭಾಯ್ ಕ್ಯಾ ಕರ್ತಾ ಹೈ? ನಿಮ್ ಕಷ್ಟ ನೋಡೋಕ್ಕಾಗ್ತದೆ, ಗಾಡಿ ಕರೆಸ್ತಾ ಇದೀನಿ.
The next day.
ಬೆಳಗ್ಗೆ ನಿದ್ದೆ ಮಾಡಕ್ ಬಿಡ್ತಾಯಿಲ್ಲ ಅವರು. ಟಾರ್ಪಲ್ ತೆಗಿ ಟಾರ್ಪಲ್ ತೆಗಿ ಕೈಯೆಲ್ಲ ಸೇತ್ಕೊಂಬಿಟ್ಟವೆ. ನೋಡಿ ಇವ್ರದೊಂದು ಗಾಡಿ ಬಂದೈತೆ ಈಗ ಸಾಂಗ್ಲಿಯಿಂದ. ನಮ್ಮದು ಚಿಕ್ಕಬಳ್ಳಾಪುರದಿಂದ ಬಂದಿರೋದು. ನಮ್ಮ ಕೈಪೋರು ಅಲ್ಲಿ ನಿಲ್ಸೋ ನೋಡಿ. ಇದು ಚಿಕ್ಕಬಳ್ಳಾಪುರ ಗಾಡಿಯಿಂದ ಖಾಲಿ ಆಗಿಲ್ಲ. RF ಗಾಡಿ ಅಲ್ಲೈತೆ. ಇನ್ನು ಗಾಡಿ ಖಾಲಿ ಆಗಿಲ್ಲ ಅಂತೇಳಿ ಎಲ್ಲ ಸೋನ್ಮಾರ್ಗನ ಅಂತ ಹೊರಟಿದ್ದೀವಿ. ಎಲ್ಲರೂ ಆಲ್ರೆಡಿ ರೆಡಿ ಆಗಿದ್ದೀವಿ. ನಮ್ಮ ಪಾರ್ಟಿ ಹತ್ರ ಮಾತಾಡ್ತಾ ಇದ್ದೀವಿ. ಕಾರ್ ಮಾತಾಡಿದ್ದೀವಿ, ಕಾರ್ ಬಂದಮೇಲೆ ಹೊರಡಬೇಕು. ಅವರು ನಮ್ಮ ಬೈ, ಅವರು ಇನ್ನೊಬ್ರು ಬೈ, ಆ ಗಾಡಿ ಖಾಲಿ ಮಾಡ್ತಾರೆ. ಅವರೊಬ್ರು ಖಾಲಿ ಮಾಡ್ಕೊಂಡು ಸೀದಾ ಹೋಗ್ಬೇಕು. ಸ್ವಲ್ಪ ಅಡ್ವಾನ್ಸ್ ಹೇಳಿದ್ವಿ, ಅಡ್ವಾನ್ಸ್ ಇಸ್ಕೊಬೇಕು ಅವ್ರ ಹತ್ರ, ಇಸ್ಕೊಂಡು ಸೀದಾ ಹೋಗ್ತಾ ಇರೋದು. ಬ್ರೋ ಇವಾಗ ನಮ್ಮ ಜಲ ಟ್ರಕ್ ಲಾಕ್ಸ್ ಅವ್ರು ಸಿಕ್ಕಿದ್ರು. ಸಿಕ್ಕವ್ರು ಅದೇ ನೆನ್ನೆ ಅವ್ರು ಬಂದಿದ್ದು, ಖಾಲಿ ಮಾಡ್ತವ್ರೆ. ಖಾಲಿ ಆಗಿ ಅಲ್ಲೇ ಪಾರ್ಕಿಂಗಲ್ಲಿ ಹಾಕೊಂಡವ್ರೆ. ಇವರು ಬರ್ತಾರೆ, ಇವ್ರನ್ನ ಕರ್ಕೊಂಡು ಹೋಗೋದು. ಬ್ರೋ ರೆಡಿ ಆದ್ರಾ?
ಇವರು ನಮ್ಮ ಜಲ ಟ್ರಕ್ ಲಾಕ್ಸ್ ಅಂತ ಯೂಟ್ಯೂಬರು, ಸ್ವಲ್ಪ ಸಪೋರ್ಟ್ ಮಾಡಿ ಇವ್ರಿಗೂ. ಏನ್ ಬ್ರೋ, ಇವ್ರದೇ ಗಾಡಿ ನೋಡಿ, ಇವ್ರದ್ದು ಯೂಟ್ಯೂಬ್ ಚಾನಲ್ ಐಡಿ ಇದು. ಬ್ರೋ ನಮ್ಮ ಚಿಕ್ಕಬಳ್ಳಾಪುರ ಯಾರ್ಯಾರು ನೋಡಲಿ ಎಲ್ಲ ಇದು ಹಾಕ್ಸೇ ಇರ್ತಾರೆ. ಇದು ಸ್ಟಾರ್ಟ್ ಆಗಿದ್ದು ನಮ್ಮ ಚಂದ್ರು ಅವ್ರ ಕಡೆಯಿಂದ.
PUC Chandrababu.
ಚಂದ್ರದು ಸ್ವಲ್ಪ ಉದ್ದ ಐತೆ ಒಂದಿನ, ಅದು ಇದ್ರಾಡಲ್ವಣ ಎಲ್ಲೇ ಅವ್ರು ಉದ್ದ ಬರುತ್ತಲ್ಲ ಅದು.
ಅದನ್ನ 1999.
ಎಷ್ಟಾಯ್ತಾ? 990. ಅಂದರೆ ನಾವು ಇದೇ ಗಾಡಿ ಓಡಿಸ್ತಾ ಇದ್ದೆ, ರೂಢಿ ಹೋಗ್ತಿದ್ದೆ ನಾನು ಗೇರ್ ಹಾಕೋಕ್ಕೆ.
ನೀನು
ಸ್ಟಾರ್ಟಿಂಗ್ ಬರ್ತೀನಿ ಅಂದರೆ ಎಲ್ಲ ಕನ್ಫ್ಯೂಸ್ ಆಗೋದೈತೆ.
ಒಂದೊಂದು ಸತಿ ಐಚರ್ಗೆ ಹೋಗ್ತೀಯಲ್ಲ
ನಾನು ಇದು ಅಣ್ಣ 7 ತಿಂಗಳು 6 ತಿಂಗಳು ಆಯ್ತು ನಾನು ಬೆಂಜ್ ಓಡಿಸಿ, ಮೊನ್ನೆನೇ ಬಂದಿದ್ದು
ಹೆಂಗೆ? ಹಾಂ.
ನೋಡಿ. ಇದು ಡೈಮಂಡ್ ಸಿಸ್ಟಮ್ 14,500 ಫುಲ್ ಎಲ್ಲ ಸೆಟ್ಟಿಂಗ್ ಎಲ್ಲ ಫುಲ್ ಸೆಟ್ ಸೇರೇನಾ? ಅದು ಕನೆಕ್ಷನ್ ಬರುತ್ತಲ್ಲ, ಇದು 12 ವೋಲ್ಟ್ಸ್ ಮತ್ತು ಕನ್ವರ್ಟ್ರು ಎಲ್ಲ ಟೋಟಲು.
ಹಿಂದೆ ಕ್ಯಾಬ್ ಅದು ಸೇರಿ.
ನನ್ನ ದೇವ್ರಣ್ಣ ಅಲ್ಲಾಡ್ ಅಲ್ಲಾಡೋದೈತೆ. ಆಮೇಲೆ ಇದು ಫುಲ್ ಶೇಕು ಕಿತ್ತೆ ಹೋಗೈತೆ ನಂದು
ಹಾಕ್ಸ್ಬೇಕು, ರೆಡಿ ಮಾಡಿ
ನೋಡು. ಲಾಕ್ ಸಿಸ್ಟಮ್ ಮಾಡಿಸ್ಬಿಟ್ಟವ್ರೆ ಇದಕ್ಕೆ.
ಹಂಗೆ. ಏನು ನಂದು ಕಟ್ಟಾಗೋಗಿತ್ತಪ್ಪ.
ನನ್ನ ಅಣ್ಣ ನಿಂಗೆ ಅಂತಲ್ಲ, ಎಲ್ಲ ಗಾಡಿ ಇದೆ ಪ್ರಾಬ್ಲಮ್, ಮೇನ್ ಪ್ರಾಬ್ಲಮ್.
ಆ ಚಿಕ್ಕ ಚಿಕ್ಕ ಅಂಶಗಳು ಬರ್ತಾವಲ್ಲ, ಅದರಲ್ಲಿ ಎಫೆಕ್ಟ್.
ಆಮೇಲೆ ಎಷ್ಟೈತೆ ಬ್ರೋ ನಿಂದು? 5.6 ಅಂದರೆ 5.4, 2 ಪಾಯಿಂಟ್ ಇದರಲ್ಲಿ ಕಮ್ಮಿ ಮಾಡ್ಕೊಬೇಕು ನಾವು.
ಹೌದು.
79,000 ಹೊಡೀತಾ ಅಲ್ಲ,
83 ನೋಡು, 83, 87.
84,000 ಹೊಡೈತೆ. ನಂದು 1,60,000 ಹೊಡೈತೆ.
ಇವಾಗ ಸೆಕೆಂಡ್ ನಿಂದು.
ನಾನು ನಮ್ಮ ಟೈಪರ್ ಹೋಗ್ತಾ ಇದ್ದೀವಿ ಬ್ರೋ. ಏ ಇವ್ನು ಫೋನ್ ಮಾಡೋಕಾಯ್ತು ಬ್ರೋ. ಇವಾಗ ಹೊರಟಿದ್ದೀವಿ, ನಮ್ಮ ಬ್ರೋ ಕರ್ಕೊಂಡು ಹೋಗ್ತಾರೆ. ಏನು ವೀಡಿಯೋ ಮಾಡೋ ಪರವಾಗಿಲ್ಲ ಅಂತಂದ್ರು. ನೋಡಿ ಸೀದಾ ಇಲ್ಲಿಂದ ಕಿತ್ತ ಕಿಲೋಮೀಟರ್ ಬೈ, ಕಿತ್ನ ಕಿಲೋಮೀಟರ್?
हाँ, ये हमको जाना है 90 किलोमीटर, 100 समझो पूरा।
कौन सा गाँव बोलो?
सोनमर्ग, सोनमर्ग।
ಸೋನ್ಮಾರ್ಗ್ 100 ಕಿಲೋಮೀಟರೇ, 100 ಕಿಲೋಮೀಟರ್ ಐತೆ, 100 ಕಿಲೋಮೀಟರ್ ಹೋಗ್ಬೇಕು. ಬನ್ನಿ, ಒಟ್ಟಲ್ಲಿ ನೈಟ್ ಒಂದು 10-11 ಗಂಟೆ 10 ಗಂಟೆ ಆಗುತ್ತೆ ಅಂದ್ಕೊಂಡಿದೀವಿ, ನೋಡಬೇಕು.
कितना बजे तक आता है आने के लिए? इधर आने के लिए फिर जाके।
ಉದಾಹರಣೆ ಒಟ್ಟಿನಲ್ಲಿ ಪ್ಲೇಸ್ ಮಾತ್ರ ಸೂಪರ್ ಆಗೈತೆ. ಗುಲ್ಮಾರ್ಗು ಅಷ್ಟೊಂದು ಏನು ಅಂದರೆ ನೋಡಿ ನೋಡಿ ಬೋರ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಸೋಮವಾರ ಹೋಗ್ತಾ ಇದೀವಿ. ನಮ್ಮ ಬ್ರೋನೇ ಕರ್ಕೊಂಡು ಹೋಗ್ತಾರೆ, ಸ್ಪಾನ್ಸರ್ ಬೈ
Yogesh Bhai, Yogesh truck vlog sponsor.
ಆಮೇಲೆ ನಮ್ಮ ಇನ್ನೊಬ್ರು ಸ್ಪಾನ್ಸರ್ ಬಂದು ಜನ ಟ್ರಕ್ ಅವರು ಹಿಂದೆ ಕೂತ್ಬಿಟ್ಟವ್ರೆ, ಅದಕ್ಕೋಸ್ಕರ. ಇಲ್ಲೊಂದು ರೋಡಲ್ಲಿ ವಾಪಸ್ ಹೋಗೋಣ ಅಂತ ಬಂದು ಇಲ್ಲಿ
ये जिसको हमला करना है वो तो यहाँ भी करेगा।
ಟೂರಿಸ್ಟ್ಗಳಿಗೆ ಇಲ್ಲಿ ಅಲೌಡ್ ಇಲ್ವಂತ ಈ ರೋಡಲ್ಲಿ. ತಿರ್ಗಾ ವಾಪಸ್ ಬೈಪಾಸಲ್ಲಿ ಹೋಗ್ತಾ ಇದೀವಿ.
ಇಲ್ಲ ಅಂದ್ರೆ ಹಮ್ಲ ಆಗ್ಬಿಡುತ್ತೆ.
ಹಾಂ, ಕರೆಕ್ಟಾಗಿ ಇಲ್ಲಿ ಡಿಸೆಂಬರು ಜನವರಿಗೆಲ್ಲ ಫುಲ್ ಹೆಮ ಬೀಳ್ತಾ ಇರ್ತದೆ ಎಲ್ಲ ನೋಡಿ.
ನಿಮ್ಮ ಕಂಟ್ರಿ ಬ್ರೋ. ಈ ಕಡೆ ಆಲ್ಮೋಸ್ಟ್ ಜಾಸ್ತಿ ಸೇಬು ಅಲ್ಲ, ಆಲೆ ಹೂವು ಬಿಡ್ತಾ ಇದೆ, ಸಣ್ಣ ಸಣ್ಣ ಹೂವುಗಳು. ಇನ್ನೊಂದು 2 ತಿಂಗಳು ಸೀಸನ್ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನು ನಮ್ಮ ಬ್ರೋ ಎಲ್ಲ ಬಂದು ಇಲ್ಲೇ ಒಂದು 2 ಟ್ರಿಪ್ ಇದ್ದು ಲೋಕಲ್ ಟ್ರಿಪ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಆಲ್ಮೋಸ್ಟ್ ಜಾಸ್ತಿ ಸಾಸಿವೆ ಬೆಳೀತಾರೆ ನೋಡಿ. ನೋಡ್ಗುರು, ಇದೆ ಸಾಸಿವೆ ಅಂತಾರಲ್ಲ, ಇದೆ ಸಾಸಿವೆ ಎಲ್ಲ.
करगिल यहाँ से 174।
ಗುರು ನೋಡಿ, ಇಷ್ಟು ಕಿಲೋಮೀಟರ್ ಇದೆ ಗುರು, ಲೇ 400 ಕಿಲೋಮೀಟ್ರು.
किस घर का?
ಏ ನಮ್ಕ
ये गांव का नाम?
ये गांव का नाम है कंगन। कंगन पहुंच गए कंगन।
ಕಂಗನ್. ಇಲ್ಲಿ ನೀರಲ್ಲಿ ಆಟ ಆಡೋಕ್ಕೆ ಇದು ಸಿಗುತ್ತಂತೆ, ಬೋಟಲ್ಲಿ ಓಡಾಡೋಕ್ಕೆಲ್ಲ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಹತ್ತತ್ರ ಹೋಗ್ತಾ ಇದೀವಿ. ಈಗ ಒಂದು ಸೀನ್ ಆಯ್ತಲ್ಲಿ, ಬುದ್ಧಿದಿದ್ರೆ.
ನಮ್ಮ ಇದು ಬಾವುಟ
ನಾವು ನೆಕ್ಸ್ಟ್ ಟ್ರಿಪ್ ಲಡಾಖ್ ಟ್ರಿಪ್ ಹೋಗೋಣ ಅಂದ್ಕೊಂಡಿದ್ದೀವಿ. ನಾವು ವೀಡಿಯೋದಲ್ಲಿ ಹೇಳ್ತೀವಿ, ನಮ್ಮ ಹೆಸ್ರು ಹಾಕೊಂಡು ಬೇರೆಯವ್ರು ಹೋಗ್ತಾರೆ. ಹಿಂಗೆ ಹೋದ ತಿಂಗಳು ಆಗಿತ್ತು, ಅನ್ನು ಮಾಡೋಕ್ಕಾಗಲ್ಲ. ಗುರು ಇಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ತಗೋಣ ಅಂತ ನಿಲ್ಸಿದ್ದೀವಿ, ಎಲ್ಲ ಸ್ನ್ಯಾಕ್ಸ್ ತಗೊಂತ ಇದ್ದೀವಿ. ನೋಡಿ ನಮ್ಮ ಸಾದಿಕ್ಕೂ ಅಡಿಗೆ ಇಳಿತಾನೆ ಇಲ್ಲ, ಯಾಕಂದರೆ ಮುಂದೆ ಸಿಗುತ್ತೆ ಹಂಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಎಲ್ಲ ಇಲ್ಲೇ ಶಾಪಿಂಗ್ ಮಾಡ್ತಾ ಇದ್ದೀವಿ. ಅಂದರೆ ಸ್ವಲ್ಪ ತಿನ್ನೋಕ್ಕೆ ಹೊಟ್ಟೆ ಸರಿ ಇದೆ, ಬೆಳಗ್ಗೆ ನಾಷ್ಟನೂ ಮಾಡಿಲ್ಲ ನಾವು, ಅದಕ್ಕೋಸ್ಕರ. ಇವತ್ತು ನಮ್ಮ ಕೈಫಾರೆ ಸ್ಪಾನ್ಸರು, ನಮ್ಮ ಓನರ್ ಇವರು ಇವಾಗ. ಏನ್ ಬ್ರೋ?
ನಿಮ್ಮಂತ ದೊಡ್ಡವರಿಗೆ
इधर घर देख लीजिए रहेगा तो अरफात।
अरफात को यहाँ रखो दिसंबर जनवरी में। ठीक
ಗುರು ನೋಡಿ, ಸೋನ್ಮಾರ್ಗ್ದು ಫಸ್ಟ್ನೇ ಟನಲ್ಲು.
क्या बुचा
ಎಷ್ಟು ಕಿಲೋಮೀಟರ್ ಇದೆ ಅಂತ ಗೊತ್ತಾಗ್ತಿಲ್ಲ, ಹೆಸರು ಗೊತ್ತಿಲ್ಲ ನಮಗೆ. ಇದು
5.5 ಮೀಟರ್.
ಈ ಊರು ಬಂದು ಗಾಗಿನಗರ್ ಅಂತೆ ನೋಡಿ, ಗಾಗಿನಗರ್. ಇಲ್ಲಿ ನಮ್ಮ ಗಾಡಿ ಪಾಸ್ ಆಗುತ್ತೆ ಅಂತ ಡೌಟ್ ಆಗುತ್ತಲ್ಲ? ಏ ಅಮರ ಗಾಡಿ ಪಾಸ್ ಆಗುತ್ತೆ ಟ್ರಕ್
हाँ क्यों नहीं हो,
ಆಗುತ್ತೆ ಆಗುತ್ತೆ.
ಅಂದರೆ ಹೈಟ್ ರೋಡ್ ಸ್ವಲ್ಪ ಹಿಂಸೆ
पता नहीं छोड़ रहा है यहाँ से कि नहीं। ट्रक मुझे दिखाई नहीं दिया, लेकिन पास होगा।
ನೋಡ್ಗುರಿ. ಸೋನ್ಮಾರ್ಗ್ ತಿಗ ಮುಂಚೆ ಮಾತಾಡ್ದಂಗೆ ನಿಮಿಷ ಸುಮ್ಮನಿರ್ಲ, ಆಯ್ತು ಮಾತಾಡಬೇಡ, ವಿಡಿಯೋ ಮಾಡ್ತಾ ಇದೀನಿ.
लेकिन मेरे ख्याल से ट्रक को नीचे अपने पुराने वाले रोड
ಕರೆಕ್ಟಾಗಿ ಇನ್ನು 13 ಕಿಲೋಮೀಟರ್ ಐತೆ. ಅಣ್ಣ ಮಾತ್ರ ನಾಯಿ ಹೊಡೆದ ಹೊಡಿತಂಗೆ ಕಾರ ಒಂದು ಗಾಡಿನೂ ಬಿಡ್ತಾರ ಸೈಡು. ಒಂದು ಸ್ವಲ್ಪ ಎಲ್ಲ ಫುಲ್ ಖುಷಿ ಆಗ್ಬಿಡೋರು ಅವರು. ನೋಡಿ ಹೆಂಗಿದೆ ನೋಡಿ ಬೆಟ್ಟ ಗುಡ್ಡಗಳು.
ಗ್ಲೇಷಿಯರ್.
ನೋಡಿ ಗುರು, ಟನಲ್ ಸಿಕ್ತು. ಸಖತ್ತಾಯ್ತಲ್ಲ ಗುರು ಟನಲ್ ಪೈಪು?
ಸಖತ್ತಾಗಿದೆ. Welcome to Sonamarg tunnel.
ಹಾಂ, welcome to Sonamarg tunnel. Bro, ಇವಾಗ ಆಚೆಗೆ ಬಂದು ನೋಡಿ.
इधर अच्छी
ಓ, ಇಲ್ಲ ಐತೆ welcome to Sonamarg tunnel. ಈಗ ಒಂಥರ ಹೊರಗಡೆ ಆಚೆ ಬಂದಂಗೆ ಆಯಿತು ನೋಡಿ. ನಾನು ಇಲ್ಲಿ ತಗೊಂಬಂದಿದ್ರೆ ಹೆಂಗೆ ಪಡ್ದಾಗಿದ್ದು ನಾವು.
इधर से फोटो कैसा?
फोटो खींचना है।
नहीं, वो रोड किधर जाएगा?
हाँ।
वो रोड किधर जाएगा?
वो रोड भी इन्होंने पता नहीं वन वे क्यों, ये भी वही जाएगा।
ಇಲ್ಲೂ ರೋಡ್ ಕಿತ್ತಾಕ್ಬಿಟ್ಟು.
हम नीचे से हम जाएगा, कोई बात नहीं।
ಹಾಂ, ಕಲ್ಲಿಕ್ಕಿಲ್ಲ ಮಾಮೂಲಿ ಬಿಡ್ತಾ ಇಲ್ಲ ಗುರು. ನೋಡಿ, ಏನ್ ಗುರು ಇದು ಇರೋ ಕತೆ ನೋಡ್ ಗುರು, ಹೆಂಗೈತಿ? ಸಖತ್ತಾಯ್ತಲ್ವಾ ಗುರು ವ್ಯೂ ಪಾಯಿಂಟು? ಎಲ್ಲಾರು ವಿಡಿಯೋ ಶೂಟು, ಫೋಟೋ ಶೂಟ್ ಮಾಡ್ತಾವ್ರೆ. ಇವನ್ ಸಾಧಿಗೆ ಮಾತ್ರ ಇವರು ಫೋಟೋಗ್ರಾಫರ್ ಆಗ್ಬಿಟ್ಟವ್ರೆ ನೋಡಿ. ಈ ರೋಡ್ ಹೋಗುತ್ತೆ, ಮತ್ತೆ ಆ ಕಡೆ ರೋಡ್ ಹೋಗುತ್ತೆ ನೋಡಿ. ಅಲ್ಲಿ ಎಲ್ಲ ಹೋಗ್ತಾವಲ್ಲ ಕಾರ್ಗಳು.
ಅಲ್ಲಿ ಮನೆ ನೋಡೋಣ.
ಹಾಂ, ಈಗ ಇವ್ರು ಹೇಳಿ, ನಿಮ್ ಕನ್ನಡದಲ್ಲಿ ಹೇಳು. ಹೇಳಿ, ಕನ್ನಡದಲ್ಲಿ ಹೇಳು ಗುರು.
ಒಂದ್ ನಿಮಿಷ ಕಟ್ ಮಾಡು.